ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಲ್ಯಾಣ ಮಟ್ಕಕ್ಕೆ ಸ್ವಾಗತ. ಫ್ರೆಂಡ್, ಇವತ್ತು ನಿಮಗೆ ಲಾಸ್ಟ್ ಮಾರ್ಕೆಟ್ Shaniwar ಏನು ಬರುತ್ತೆ ಅನ್ನೋದು ಓಪನ್ ಟು ಕ್ಲೋಸ್ ತಿಳಿಸ್ಕೊಡ್ತೀನಿ ಫ್ರೆಂಡ್. ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿದರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಬನ್ನಿ ಫ್ರೆಂಡ್, ತಿಳಿಸ್ಕೊಡ್ತೀನಿ ನಿಮಗೆ ಇಲ್ಲಿ ಏನಾಗುತ್ತೆ ಅನ್ನೋದು. ಫ್ರೆಂಡ್, ಇಲ್ಲಿ 28 ಇದೆ, ಇಲ್ಲಿ 20 ಇದೆ, ಎರಡು ಓಪನ್ಗೆ ಎರಡು, ಎರಡು ಓಪನ್ ಇದೆ, ಎರಡಕ್ಕೆ ಎರಡು, ಇಲ್ಲಿ ಎರಡು, ಎರಡು ಎರಡು ಎರಡು, ಇಲ್ಲಿ ಎರಡು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ 28 ಇದೆ, ಇಲ್ಲಿ 20 ಇದೆ, ಎರಡು ಓಪನ್, ಎರಡು ಓಪನ್, ಇಲ್ಲಿ ಎರಡು ಓಪನ್, ಇಲ್ಲಿ ಎರಡು ಓಪನ್ ಆಗೋ ಚಾನ್ಸಸ್ ಭಾಳ ಇದೆ ಫ್ರೆಂಡ್. ಹಾಗಾಗಿ ಸ್ಟ್ರಾಂಗ್ ಆಗಿ ಕೊಡ್ತೀನಿ ನಿಮಗೆ. ಈ ಎರಡು ಕೊಡ್ತೀನಿ, ಸಪೋರ್ಟಿಗೆ 7 ಕೂಡ ಕೊಡ್ತೀನಿ. 2 7 ಕೊಟ್ಟೆ. ನೆಕ್ಸ್ಟು ಇದ್ರ ಜೊತೆಗೆ ಇನ್ನೊಂದು ಓಪನ್ ಕೂಡ ಕೊಡ್ತೀನಿ ಫ್ರೆಂಡ್. ಇಲ್ಲಿ ನೋಡ್ಕೋಬೋದು, 16 ಇದೆ, ಇಲ್ಲಿ 20 ಇದೆ, 1 2 3 ಓಪನ್ ಆಗೋ ಚಾನ್ಸಸ್ ಇರುತ್ತೆ. ನೋಡ್ಕೊಳ್ಳಿ, ಒಂದು ಓಪನ್ ಇದೆ, ಎರಡು ಓಪನ್ ಇದೆ, ಇಲ್ಲಿ 3 ಓಪನ್ ಆಗೋ ಚಾನ್ಸಸ್ ಇದೆ ಫ್ರೆಂಡ್. ಹಾಗಾಗಿ ಸ್ಟ್ರಾಂಗ್ ಆಗಿ ಕೊಡ್ತೀನಿ. ಇಲ್ಲಿ ನಿಮಗೆ 3 3 8, ಇದು ಜಸ್ಟ್ ಓಪನ್ ಅಷ್ಟೇ, ಓಪನ್. ನೆಕ್ಸ್ಟ್ ನಿಮಗೆ ಕ್ಲೋಸ್ ತಿಳಿಸ್ಕೊಡ್ತೀನಿ ಫ್ರೆಂಡ್. ಕ್ಲೋಸ್ ನಿಮ್ಗೆ ನೋಡೋದಾದರೆ ಇಲ್ಲಿ 0 20 ಇದೆ, ಇಲ್ಲಿ 65 ಇದೆ, ಇಲ್ಲಿ ಕ್ಲೋಸ್ 0 ಇದೆ, ಇಲ್ಲಿ 5 ಕ್ಲೋಸ್ ಇದೆ, 0 ಅಪೋಸಿಟ್ 5, 5 ಅಪೋಸಿಟ್ 0 ಇದೆ. ಇಲ್ಲಿ ಟೋಟಲ್ ಆಗಿ ಇಲ್ಲಿ ಕ್ಲೋಸ್ ಆದರೆ ಇಲ್ಲಿ 2 ಇದೆ ಅಲ್ಲ, ಇಲ್ಲಿ 2 ಅಪೋಸಿಟ್ 7 ಆಗೋ ಚಾನ್ಸಸ್ ಇರುತ್ತೆ. 0ಕ್ಕೆ 5, 2ಕ್ಕೆ 7 ಆಗುತ್ತೆ ಫ್ರೆಂಡ್. ಇಲ್ಲಿ ಸ್ಟ್ರಾಂಗ್ ಆಗಿ ನಿಮಗೆ ಕೊಡ್ತೀನಿ. ಇಲ್ಲಿ 2 7 ಕ್ಲೋಸ್ ಕೊಡ್ತೀನಿ ಫ್ರೆಂಡ್. 2 7 ಇದು ಕ್ಲೋಸ್. ನೆಕ್ಸ್ಟ್ ನಿಮಗೆ ಇಲ್ಲಿ ಜೋಡಿ ಏನಾಗುತ್ತೆ ಅನ್ನೋದು ಕಂಪ್ಲೀಟಾಗಿ ನಿಮಗೆ ತಿಳಿಸ್ತೀನಿ ಫ್ರೆಂಡ್, ಜೋಡಿ ಏನು ಸೆಟ್ಟಿಂಗ್ ಆಗುತ್ತೆ ಅನ್ನೋದು ಫ್ರೆಂಡ್. ಮೊದಲಿಗೆ 2 ಓಪನಲ್ಲಾದರೆ 22 27. ನೆಕ್ಸ್ಟ್ ನಿಮಗೆ 7 ಓಪನ್ ಆದರೆ 72 77. ಇದು ಜಸ್ಟ್ 2 7 ಓಪನ್ನು. ನೆಕ್ಸ್ಟ್ ನಿಮ್ಗೆ 3 8ರಲ್ಲಿ 32 37. ನೆಕ್ಸ್ಟ್ ನಿಮಗೆ 8ರಲ್ಲಿ 82 87. ಟೋಟಲಾಗಿ ಇಲ್ಲಿ ಲಾಸ್ಟ್ ಮಾರ್ಕೆಟ್ Shaniwar ದಿನ ನಿಮಗೆ 22 27 72 77 32 37 82 87 ಟೋಟಲಾಗಿ ನಿಮಗೆ ಈ ರೀತಿ ಸೆಟ್ಟಿಂಗ್ ಇದೆ ಫ್ರೆಂಡ್. ಇಲ್ಲಿ ಈ ಸೆಟ್ಟಿಂಗ್ ಆಗೋ ಚಾನ್ಸಸ್ ಇದೆ. ಹಾಗೆ ಈ ಒಂದು ಟಿಪ್ಸ್ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಗಿ ತಿಳ್ಕೊತೀನಿ. ಹಾಗೆ ಇದೇ ರೀತಿ ನಾನೊಂದು ಯೂಟ್ಯೂಬ್ ಚಾನಲ್ ಈ ರೀತಿ ನಿಮಗೆ ಕಲ್ಯಾಣ್ ಟಿಪ್ಸ್ ಕನ್ನಡ ಟಿಪ್ಸ್ನಲ್ಲಿ ಬರ್ತಾ ಇರುತ್ತೆ ಫ್ರೆಂಡ್. ಈ ಒಂದು ವಿಡಿಯೋದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಟೇಕ್ ಕೇರ್, ಬಾಯ್.